So Kannada ಜನತೆಗೆ ನಮಸ್ಕಾರ. Dboss ಹುಡುಗ ಮಾಡ್ತಿರೋ ನಮಸ್ಕಾರ. Dboss ಬಗ್ಗೆ ಮಾತಾಡಬೇಕಂತಂದರೆ ಇಲ್ಲಿ ಬರ್ತಾ ಇರೋದೇ Dboss ಬಗ್ಗೆ ನಾನು ಬಂದಿರೋದು. ಸೊ ಎಲ್ರಿಗೂ ಒಳ್ಳೇದಾಗಲಿ. ಲಾಸ್ಟ್ ವೀಕಲ್ಲಿ ನಾ ಇಂಟರ್ವ್ಯೂ ಮಾಡಿದ್ದೆ, ಆದರೆ Dboss ಆಚೆ ಬರ್ತಾರೆ ಒಂದು ವೀಕಲ್ಲಿ ಅಂತ. ಸೊ ಆಚೆ ಬಂದಿದ್ದಾರೆ, ತುಂಬ ಖುಷಿಯಾಗೋಯ್ತು. ಸೊ ಎಲ್ಲೇ ಇದ್ರೂ ನಮ್ಮ ಬಾಸ್ ಚೆನ್ನಾಗಿರಬೇಕು.
ಅಂದ್ರೆ ನೀವು ದೇವಸ್ಥಾನಕ್ಕೆ ಬಂದಿರೋ ಉದ್ದೇಶ ಏನಕ್ಕೆ ಕಾಟೇರಮ್ಮಗೆ ಅಂತ?
ಹಾಂ, ಡಿ ಬಾಸ್ಗೋಸ್ಕರನೇ ಬಂದಿರೋದು. ಸೊ ಒಂಬತ್ತು ವಾರ
ಏನ್ ಬೇಡ್ಕೊಂಡ್ರಿ ಬಂದ್ಮೇಲೆ ಇಲ್ಲಿ?
ಬಾಸ್ಗೆ ಒಳ್ಳೇದಾಗಲಿ, ಆಮೇಲೆ ಕನ್ನಡ ಜನತೆಗೆ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡಿದ್ದೀನಿ.
ಹಾ, ಸೊ ನಿಮ್ಮ ಹರಕೆ, ನಿಮ್ಮ ಬೇಡಿಕೆ ಎಲ್ಲ ಈಡೇರಿದೆಯಾ ಅಂತ?
ಏನೇನು ಹರಕೆ ಕಟ್ಕೊಂಡಿದ್ರಿ?
ಹಾಂ, ಈಡೇರಿದೆ, ಈಡೇರಿದೆ, ಇನ್ನೂ ಈಡೇರ್ತಾ ಇದೆ.
ಹಾ, ಓಕೆ.
ಹಂಗೆ ಸ್ವಲ್ಪ ಕಷ್ಟ ಸುಖ ಎಲ್ಲ ಕಾಣ ಬರ್ತಾ ಇದೆ. ಕಷ್ಟ ಇದ್ದಾಗೆಲ್ಲ ಜಾಸ್ತಿ ದೇವ್ರಿಗೆ ನೆನೆಸ್ಕೊಂಡಾಗೆಲ್ಲ ಸುಖ ಕಾಣ್ತಾ ಇದ್ದೀವಿ. ಸೊ ಹಿಂಗೆ ದೇವ್ರು ಹಿಂಗೆ ಆಶೀರ್ವಾದ ಮಾಡಿ ನಮ್ಗೆ ಚೆನ್ನಾಗಿಟ್ಟಿರಲಿ ಅಂತ ಬೇಡ್ಕೋತಾ ಇದ್ದೀನಿ ಅಷ್ಟೇ.
ಏನೆಲ್ಲ ಹರಕೆ ಕಟ್ಕೊಂಡಿದ್ರಿ Dboss ಬಗ್ಗೆ?
Dboss ಬಗ್ಗೆ ಎಲ್ಲರೂ ಏನೇನು ಮಾತಾಡ್ತಿದ್ದಾರೆ, ಕೆಟ್ಟದಾಗೆಲ್ಲ ಮಾತಾಡಿದ್ದಾರೆ. ಅವ್ರಿಗೆಲ್ಲ ಕರ್ಮ ಇದು ಕರ್ಮ is A boomer ಅಂತಾರಲ್ಲ, ಆ ಥರ ಅವ್ರಿಗೆಲ್ಲ ನೋಡ್ಕೊಳ್ಳಿ. ಸೊ ಕೆಟ್ಟದ್ದು ಯಾರು ಮಾಡೋದು ಬೇಡ, ಎಲ್ಲ ಒಳ್ಳೇದು ಮಾಡಲಿ. ನಮ್ಮ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ, ಬಾಸ್ ಬಗ್ಗೆ ಹಂಗೆ ಹಿಂಗೆ ಮಾತಾಡೋದು ಬೇಡ. ಅವ್ರು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ನಮಗೆ ಚೆನ್ನಾಗಿ ಗೊತ್ತು. ಸೊ ಅದ್ರ ಬಗ್ಗೆ ಮಾತಾಡಲಿ, ಕೆಟ್ಟದ್ರ ಬಗ್ಗೆ ಮಾತಾಡೋದು ಬೇಡ ಅಷ್ಟೇ ಕೇಳ್ಕೊತೀನಿ ನೋಡಿ. Thank you sir.